ಮಂಡ್ಯ ಜಿಲ್ಲೆಯಲ್ಲೂ ಮಳೆರಾಯನ ಅಬ್ಬರ ಜೋರಾಗಿದೆ. ದೇಗುಲದ ಮೇಲೆ ಬೃಹತ್ ಮರವೊಂದು ಉರುಳಿ ಬಿದ್ದಿದೆ. ಚೆನ್ನಿಗರಾಯ ದೇಗುಲದ ಗೋಪುರ ಜಖಮ್ಮಾಗಿದೆ. ಪಾಂಡವಪುರ ತಾಲೂಕು ಚಿಕ್ಕಮರಳಿ ಗ್ರಾಮದಲ್ಲಿ ನಡೆದಂತ ಘಟನೆ. ಇತ್ತೀಚೆಗಷ್ಟೇ ದೇಗುಲವನ್ನ ಜೀರ್ಣೋದ್ಧಾರ ಮಾಡಲಾಗಿತ್ತು. ಗೋಪುರ ಭಿನ್ನದಿಂದ ಈಗ ಗ್ರಾಮಸ್ಥರಲ್ಲಿ ಆತಂಕ ಮೂಡಿದೆ. ಮಂಡ್ಯ ಜಿಲ್ಲೆಯಲ್ಲೂ ಮಳೆರಾಯ ಅಬ್ಬರಿಸ್ತಾ ಇದ್ದು ದೇವಸ್ಥಾನದ ಮೇಲೇನೆ ಬೃಹತ್ ಮರ ಒಂದು ಉರುಳಿ ಬಿದ್ದಿದೆ. ದೇವಸ್ಥಾನದ ಗೋಪುರವೇ ಭಿನ್ನ ಆಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಜಖಮಾಗಿದೆ ಗೋಪುರ. ಇತ್ತೀಚೆಗಷ್ಟೇ ಜೀರ್ಣೋದ್ಧಾರ ಮಾಡಲಾಗಿತ್ತು ಈ ದೇವಸ್ಥಾನದ ಜೀರ್ಣೋದ್ಧಾರ. ಈಗ ಗೋಪುರವೇ ಭಿನ್ನ ಆಗಿರೋದ್ರಿಂದ ಗ್ರಾಮಸ್ಥರಲ್ಲಿ ಇದು ಆತಂಕಕ್ಕೆ ಕಾರಣವಾಗಿದೆ. ಚೆನ್ನಿಗರಾಯ ದೇವಸ್ಥಾನ ಇದು. ಇನ್ನು ಯಾದಗಿರಿ ಜಿಲ್ಲೆಯಲ್ಲಿ ವರುಣನ ಆರ್ಭಟ ಮುಂದುವರೆದಿದ್ದು ಭಾರೀ ಮಳೆಗೆ ಏದಲಬಾವಿ ರಸ್ತೆ ಜಲಾವೃತವಾಗಿದೆ. ಸುರಪುರ ತಾಲೂಕು ಏದಲಬಾವಿ ಗ್ರಾಮದ ರಸ್ತೆ ಇದು. ಕಕ್ಕೇರ ಹುಣಸಗಿ ಸುರಪುರ ಮಾರ್ಗ ಕಡಿತ ಆಗಿದೆ. ಜಲಾವೃತಗೊಂಡ ರಸ್ತೆಯಲ್ಲೇ ಜನ ಓಡಾಡ್ತಾ ಇದ್ದಾರೆ. ಸೇತುವೆ ನಿರ್ಮಿಸೋದಕ್ಕೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಯಾದಗಿರಿ ಜಿಲ್ಲೆಯಲ್ಲಿ ಮಳೆಯ ಆರ್ಭಟ ಜೋರಾಗಿದ್ದು ಭಾರೀ ಮಳೆಗೆ ಏದಲಬಾವಿ ರಸ್ತೆ ಜಲಾವೃತವಾಗಿದೆ. ಕಕ್ಕೇರ ಹುಣಸಗಿ ಸುರಪುರ ಮಾರ್ಗವೇ ಕಡಿತ ಆಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ತುಂಬಿ ಹರಿತಾ ಇದೆ ನೀರು. ಇಲ್ಲಿ ಸೇತುವೆ ನಿರ್ಮಾಣ ಆಗಬೇಕು ಅನ್ನೋದು ಜನರ ಆಗ್ರಹ ಆಗಿದೆ. ಯಾದಗಿರಿ ಜಿಲ್ಲೆಯಲ್ಲಿ ಮಳೆಯ ಆರ್ಭಟ ಮುಂದುವರೆದಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.